ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ನಂದಗೋಕುಲ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಿರ್ತೀನಿ. ಗಿರಿಜಾ ವಲ್ಲಭಗೆ ಬಂದ್ಬಿಟ್ಟು ದಯವಿಟ್ಟು ಅಮ್ಮನ ಮದುವೆಗೂ ಆ ಹೆಣ್ಣಿಗೆ ಒಂದು ಬಾಳ್ ಕೊಡು ಅಂತ ಕೇಳ್ಕೊತಾ ಇರ್ತಾನೆ. ಏನಮ್ಮ, ಏನು ಹೇಳ್ತಾ ಇದ್ದೀರಮ್ಮ ನೀವು? ನನಗೂ ಅಮ್ಮಗೂ ಆಗಲ್ಲಮ್ಮ, ಸರಿ ಹೋಗಲ್ಲಮ್ಮ, ಇಬ್ರಿಗೂ ಒಬ್ರನ್ನೊಬ್ರು ಕಂಡ್ರು ಆಗಲ್ಲಮ್ಮ, ಬೇಡಮ್ಮ ಅಂತ ಹೇಳ್ತಾರೆ. ಇಲ್ಲ ವಲ್ಲಭ, ನೀನು ಈ ಮದುವೆ ಆಗಲೇಬೇಕು ಕಣೋ, ಇಲ್ಲಾಂದರೆ ನಾನು ಖಂಡಿತ ಬದುಕಿರಲ್ಲ ಅಂತ ಹೇಳ್ತಾ ಇರ್ತಾನೆ. ಆಯ್ತಮ್ಮ, ನಿನಗೋಸ್ಕರ ನಾನು ಒಪ್ಕೋತಾ ಇದ್ದೀನಿ ಅಂತ ಹೇಳ್ಬಿಟ್ಟು ವಲ್ಲಭ ಒಪ್ಪಿಗೆ ಕೊಡ್ತಾನೆ. ನೀನು ಖುಷಿಯಾಗಿ ಇರ್ತೀನಿ ಅಂತ ಅಂದರೆ ನಾನು ಈ ಮದುವೆಗೆ ಒಪ್ಕೋತೀನಿ ಅಮ್ಮ ಅಂತ. ಮೀನಾಗೆ ಇನ್ನೊಂದು ಕಡೆ ಟೆನ್ಷನ್ ಆಗಿರುತ್ತೆ. ಆಗ ತುಂಬ thanks ಕಣೋ ಸಿದ್ದು ಅಂತ ಹೇಳ್ಬಿಟ್ಟು ಕೈಯ ಮುಗಿದಿರುತ್ತೆ. ಅಮ್ಮ, ನೀನು ಈ ಥರ ಎಲ್ಲ ಕೈಯೆಲ್ಲ ಮುಗಿಯಬೇಡಮ್ಮ, ಆಯಿತಾ? ನಾನು ನಿನಗೋಸ್ಕರ ಇಷ್ಟು ಮಾಡಲಿಲ್ಲ ಅಂದರೆ ನಾನು ಬದುಕಿದ್ದು ಏನು ಸಾರ್ಥಕ ಹೇಳು, ನನಗೆ ನೀನು ಖುಷಿಯಾಗಿರ್ಬೇಕಮ್ಮ ಅಂತ ಹೇಳ್ತಾರೆ. ಆಗ ಗಿರ್ಜಾ ಅಮ್ಮು ಇರುವಂಥ ರೂಮ್ಗೆ ಬರ್ತಾರೆ. ಅಬ್ಬಾ, ಕೊನೆಗೂ ವಲ್ಲಭ ಮದುವೆ ಆಗೋದಕ್ಕೆ ಒಪ್ಕೊಂಡಿದ್ದಾನೆ ಚಿನ್ನು, ಇನ್ನು ಅಮ್ಮುದೇ ಕೇಳೋದೊಂದೇ ಬಾಕಿ ಅಂತ ಹೇಳಿದ್ರೆ, ಅಮ್ಮು ನೀನು ಈಗ ಏನು ಮಾಡಬೇಕು ಅಂತಂದರೆ ನೀನು ನನ್ನ ಮಗ ವಲ್ಲಭನ ಮದುವೆ ಆಗಬೇಕು. ಏನು, ನಾನು ಆ ವಲ್ಲಭನ ಮದುವೆ ಆಗಬೇಕು? ನೋ, ನಾನು ಅವನಾಗಲ್ಲ, ನನಗೂ ಅವನಿಗೂ ಆಗೋದೇ ಇಲ್ಲ, ಅವ್ನು ನನಗಾಗಲ್ಲ, ನನ್ನ ಕಂಡ್ರೆ ಅವ್ನಿಗಾಗಲ್ಲ. ಏನು ಹೇಳ್ತಿದ್ದೀರಾ ಅತ್ತೆ ಅಂತ ಹೇಳ್ತಿದ್ರೆ, ಏನು ಹೇಳ್ತಿದ್ದೀರ ಅಂತ ಇರೋದನ್ನೇ ಹೇಳ್ತಿರೋದು. ನೀನು ಮಾಡಿರೋ ಕೆಲಸಕ್ಕೆ ನೀನೀಗ ಮದುವೆ ಆಗಲೇಬೇಕು, ಇಲ್ಲ ನಾನು ಆಗಲ್ಲ ಅಂತ ಹೇಳ್ತಾಳೆ. ಆಗ ಜೋರಾಗಿ ಒಂದು ಕಪಾಲಕ್ಕೆ ಬರೆಸ್ತಾಳೆ. ಏನು ಅಂದ್ಕೊಂಬಿಟ್ಟಿದ್ಯಾ, ಅಲ್ಲಿ ನಮ್ಮ ಅಣ್ಣನ ಪರಿಸ್ಥಿತಿ ಏನಾಗಿದೆ ಗೊತ್ತಾ? ಹಾಂ, ನಿನ್ನಿಂದ ಆಗಿ ನಮ್ಮಣ್ಣ ಸಹಾಯ ಕೊಟ್ಟಿದ್ದ, ನಮ್ಮ ಮನೆಯವ್ರು ಬಂದು ಅದನ್ನು ಬಿಡಿಸಿ ಅವ್ರನ್ನ ಉಳಿಸಿದ್ದಾರೆ. ಅಂಥದ್ರಲ್ಲಿ ನೀನು ಈಗ ಮನೆ ಬಿಟ್ಟು ಓಡಿ ಬಂದಿದ್ಯಾ? ಮನೆ ಬಿಟ್ಟು ಓಡಿ ಬಂದಿದ್ರು ನೀನು ಇಷ್ಟೆಲ್ಲ ಯೋಚನೆ ಮಾಡಬಿಟ್ಟು ಈಗ ಮುಂದಿನ ನಿರ್ಧಾರ ತಗೊಳ್ದಲೇ ನಾನು ಮದುವೆ ಆಗಲ್ಲ ಅಂತ ಹೇಳ್ತಿದ್ಯಾ? ಹೇಗಿದ್ರು ಓಡಿ ಬಂದಿದ್ಯಾ ನೀನು? ಈ ಮದುವೆ ಆಗ್ದಲೇ ಇದ್ರು ಮದುವೆ ಆಗದಿದ್ರು ಕೂಡ ನೀನು ಓಡಿ ಬಂದಿದ್ಯಾ ಅಂತಲೇ ಅಂದ್ಕೊಳ್ಳೋದು. ಅದ್ರ ಬದಲು ನೀನು ಮದುವೆ ಆಗೇ ಹೋಗು, ಏನಾಗುತ್ತೆ ಅದನ್ನು ನಾವು ಎದುರಿಸೋಣ, ದಯವಿಟ್ಟು ಒಪ್ಕೊಮ್ಮು ನೀನು ವಲ್ಲಭನ ಪ್ಲೀಸ್ ಅಂತ ಹೇಳ್ತಿರ್ತಾರೆ. ನಾನು ಏನೇ ಇದ್ದರೂ ಇದನ್ನು ನಾನು ನೋಡ್ಕೋತೀನಿ ಅಮ್ಮು, ನೀನು ಒಪ್ಕೋ ಫಸ್ಟು, ಇಲ್ಲ ಅಂತ ಅಂದರೆ ನೀನು ಜೀವಂತವಾಗಿರಲ್ಲ, ನೀನು ನಿಮ್ಮ ಅಪ್ಪನ ಕಳ್ಕೊಬೇಕಾಗುತ್ತೆ ಅಂತ ಹೇಳ್ತಿರ್ತಾರೆ. ಏನು ಏನು ಹೇಳ್ತಿದ್ದೀರತ್ತೆ, ನಂಗೆ ಏನು ಮಾಡಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ಇಲ್ಲಮ್ಮ, ಇಲ್ಲಾಂದರೆ ನಮ್ಮ ಅಣ್ಣನ ಶಾಶ್ವತವಾಗಿ ನಾವು ಕಳ್ಕೊಬೇಕಾಗುತ್ತೆ, ದಯವಿಟ್ಟು ಮದುವೆಗೆ ಒಪ್ಕೋ ಅಂತ ಹೇಳ್ತಾರೆ. ನಾನು ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅತ್ತೆ. ಸರಿ ಆಯಿತು, ನೀವು ಹೇಗೆ ಹೇಳ್ತೀರೋ ನಾನು ಹಾಗೆ ಮಾಡ್ತೀನಿ ಅತ್ತೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ವಲ್ಲಭ ಹಾಗೆ ಕೂತಿರ್ತಾನೆ. ಅಲ್ಲಿಗೆ ಮೀನಾ ಬರ್ತಾರೆ. ಏನು ಮಾಡ್ತಿದ್ಯಾ ವಲ್ಲಭ ನೀನು? ಹಾಂ, ಏನು ಅಂದ್ಕೊಂಡಿದ್ಯಾ? ನಿನ್ನ ಜೀವನ ನೀನೇ ಹಾಳು ಮಾಡ್ಕೋತಿದ್ಯಲ್ಲೋ, ಯಾಕೆ ಹೇಗೆ ಆಡ್ತಿದ್ಯಾ ಅಂತ ಹೇಳ್ತಾರೆ. ನಾನೇನು ಮಾಡ್ತಿಲ್ಲ, ಅದಕ್ಕೆ ಇರೋದನ್ನೇ ಮಾಡ್ತಿದ್ದೀನಿ. ಅಮ್ಮ ಬಂದು ಅಷ್ಟು ಕೇಳ್ಕೊಂಡ್ರು ಒಂದು ಹೆಣ್ಣಿನ ಬಾಳಿಗೆ ಬಾಳು ಕೊಡು ಅಂತ, ಇನ್ನೇನು ಮಾಡಲಿ ಅದಕ್ಕೆ? ಹಾಂ, ಅವ್ರು ನಮ್ಮನ್ನು ಒಂಬತ್ತು ತಿಂಗಳು ಹೆತ್ತು ಹೊತ್ತಿದ್ದಾರೆ, ಅವ್ರ ತವ್ರ ಮನೆಯಿಂದ ಅವ್ರನ್ನ ಮೂವತ್ತು ವರ್ಷ ಆಚೆ ಇಟ್ಟು ಅವ್ರಿಗೆ ನೋವು ಕೊಟ್ಟಿದ್ದಾರೆ, ಇನ್ನೂ ಕೂಡ ಅವ್ರು ನೋವು ಕೊಟ್ಟರೆ ಸರಿ ಇರಲ್ಲ ಅದಕ್ಕೆ. ಹಾಗಾಗಿ ನಾನು ನಿಮ್ಮ ಮದುವೆಗೆ ಒಪ್ಕೊಬಿಡ್ತು. ಅಲ್ಲ ವಲ್ಲಭ, ನಿನಗೂ ಅವ್ರಿಗೂ ಹೊಂದಾಣಿಕೆ ಆಗದೆ ಅಲ್ವಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ? ನೀನು ಖುಷಿಯಾಗಿರ್ತೀಯ ಅಂತ ಕೇಳಿದಾಗ ನಾನು ಖುಷಿಯಾಗಿರಲ್ಲ, ಅಮ್ಮ ಖುಷಿಯಾಗಿರ್ತಾರಲ್ಲ ಬಿಡಿ ಅಂತ ಹೇಳ್ತಾನೆ ವಲ್ಲಭ. ಆಗ ಗಿರಿಜಾ ಬಂದು, ಪಾ ಅಮ್ಮನೂ ಒಪ್ಕೊಬಿಟ್ಲು ಮದುವೆಗೆ, ಆದಷ್ಟು ಬೇಗ ಬೇಗ ಮದುವೆ ಮಾಡಿಸ್ಬಿಡೋಣ, ಅಮ್ಮಗೆ ಏನು ಬೇಕು ವಲ್ಲಭಗೆ ಏನು ಬೇಕೆಲ್ಲ ತಗೊಬರೋಣ, ಪುರೋಹಿತರು ಕೇಳೋಣ. ಅತ್ತೆ ನೀವು ಯಾಕೆ ಇಷ್ಟೊಂದು ಆತರ ಪಡ್ತಿದ್ದೀರಾ, ಸುಮ್ಮನೆ ಇರಿ ಸ್ವಲ್ಪ, ನೀವು ದುಡ್ಡಿಗೆ ನಿರ್ಧಾರ ತಗೊಂಡಿದ್ದೀರಾ, ನೀವು ನಿಮ್ಮ ಸೊಸೆ ಮೇಲಿರೋವಂಥ ಪ್ರೀತಿ ಕಾಳಜಿಗೆ ಹೀಗೆ ಮಾಡ್ತಿದ್ದೀರಾ, ದಯವಿಟ್ಟು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಅವರಿಬ್ಬರಿಗೂ ಕೂಡ ಈ ಮದುವೆ ಇಷ್ಟ ಇಲ್ಲ ಅತ್ತೆ, ಯಾಕೆ ಹೀಗೆ ಆಡ್ತಿದ್ದೀರಾ ಅಂತ ಹೇಳಿ. ಏನು ಇಷ್ಟ ಕಷ್ಟನೇ, ನೀವು ನಾವು ಮದುವೆ ಆಗಲಿಲ್ವಾ, ನಾವು ಚೆನ್ನಾಗಿಲ್ವಾ, ನೀನು ಮದುವೆ ಆಗಿಲ್ವಾ, ನಾವಿಬ್ಬರು ಕೂಡ ಪ್ರೀತಿಸಿನೇ ಇಷ್ಟಪಟ್ಟು ನಾವಿಬ್ಬರೂ ಮದುವೆ ಅದು. ಇಲ್ಲಿ ಮದುವೆಗೆ ಬೇಕಾಗಿರೋದು ಪರಸ್ಪರ ಮನಸ್ಸಿನ ಪ್ರೀತಿ ಅತ್ತೆ. ಸುಮ್ಮನೆ ಹಿಂಸೆಯಿಂದ ಮದುವೆ ಆದರೆ ಅವರಿಬ್ಬರು ಚೆನ್ನಾಗಿರಲ್ಲ ಅತ್ತೆ. ನನಗಂತೂ ಈ ಮದುವೆ ಇಷ್ಟ ಇಲ್ಲ, ದಯವಿಟ್ಟು ಬೇಡ ಅತ್ತೆ, ಮದುವೆ ಆತುರದಾತುರವಾಗಿ ಮಾಡಿಸ್ಬೇಡಿ ಅಂತ ಹೇಳ್ತಾರೆ. ಮುಚ್ಚು ಬಾಯಿ ಮೀನಾ, ನೀನು ಅದನ್ನು ಯಾರು ಅದನ್ನೆಲ್ಲ ಕೇಳೋಕ್ಕೆ, ನಾನು ನಿನ್ನತ್ತೆ ಆಯಿತಾ, ನಾನು ಹೇಳ್ದಾಗೆ ನೀನು ಕೇಳು, ನೀನು ಅತ್ತೆ ಥರ ಇಲ್ಲಿ ಹೇಳೋಕ್ಕೆ ಬರಬೇಡ ಆಯಿತಾ, ನೀನು ಸೊಸೆ ಸೊಸೆಯಾಗಿರೋದನ್ನು ಕಲ್ತ್ಕೋ ಅಂತ ಹೇಳ್ಬಿಟ್ಟು ಮೀನಾಗೆ ಪಾಪ ಮನಸ್ಸಿಗೆ ತುಂಬಾ ನೋವು ಮಾಡ್ತಾಳೆ ಗಿರಿಜಾ. ಆದರೆ ಅನಿವಾರ್ಯತೆ ಏನು ಮಾಡೋಂಗಿಲ್ಲ, ಗಿರಿಜಾ ಇದನ್ನು ಮಾತಾಡಲೇಬೇಕು. ನಿನ್ಗಿಷ್ಟ ಇದ್ದರೆ ನನ್ನ ಜೊತೆ ಬಾ ಸಹಾಯ ಮಾಡೋಕ್ಕೆ, ಇಲ್ಲ ಅಂತ ಅಂದರೆ ನಿನ್ನ ಪಾಡಿಗೆ ನೀನಿರು, ನನಗೆ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಗಿರಿಜಾ ಅಲ್ಲಿಂದ ಹೊರಟೋಗ್ತಾಳೆ. ಇನ್ನೊಂದು ಕಡೆ ಸೂರ್ಯಕಾಂತ್ ಕೂಗಾಡ್ತಿರ್ತಾನೆ, ಎಲ್ಲಿ ಈ ಶ್ರೀಕಂಠ ಬರಲೇ ಇಲ್ಲ, ಅವನ ಕಡೆ ಹುಡುಗರು ಅಮ್ಮನ ಹುಡುಕಿದ್ರೋ ಇಲ್ವೋ, ಅಣ್ಣ ಯಾಕೆ ಹೀಗೆ ಆಡ್ತಿದ್ಯಾ, ಸುಮ್ಮನಿರಣ್ಣ, ಅಮ್ಮು ಬರ್ತಾಳೆ, ಏನೋ ಅಮ್ಮನ ಮನೆ ಕರ್ಕೊಬರ್ತಾ, ನೋ ಅವಳು ಯಾವತ್ತು ನಿನ್ನೆ ಯಾವತ್ತು ಹೋದ್ಲು ಅವಳು ಅವತ್ತೇ ಅಲ್ಲಿಗೆ ಸತ್ತೋದ್ಲು, ಯಾವುದೇ ಕಾರಣಕ್ಕೂ ಅವಳು ನಮ್ಮನೆಗೆ ಬರ್ಕೊಡು, ಶವವಾಗಿ ಸಾಯಿಸ್ಬೇಕು ಅವಳನ್ನ, ಸತ್ತೇ ಮನೆ ಬಾಗಿಲಿಗೆ ಹೆಣ ಬರಬೇಕು ಅಂತ ಹೇಳ್ತಾ ಇರ್ತಾರೆ. ಆಗ ಶ್ರೀಕಂಠಗೆ ಫೋನ್ ಮಾಡ್ತಾ ಇರ್ತಾನೆ, ಏ ಬಂದ್ರೇನೋ ಸಿಕ್ಕಿದ್ರಾ ಅಂತ ಹೇಳ್ತಾರೆ. ಆದರೂ ಹುಡುಕ್ತಾ ಇದೀವಿ, ಇನ್ನೂ ಹುಡುಕ್ತಾ ಇದ್ದೀರಾ, ಬೇಗ ಹುಡುಕ್ರೋ, ಅವಳನ್ನಲ್ಲೇ ಮುಗಿಸ್ಬಿಡಿ, ಮನೆಗಂತೂ ಕರ್ಕೊಬರ್ಬಿಡಿ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ವಲ್ಲಭನ ಗಿರಿಜಾ ಮದುವೆಗೆ ಅಂತ ರೆಡಿ ಮಾಡ್ತಿರ್ತಾರೆ. ವಲ್ಲಭ ಮತ್ತು ಅಮ್ಮನ ಇಬ್ಬರು ಕೂಡ ರೆಡಿ ಮಾಡ್ತಾ ಇರ್ತಾರೆ. ಪಾಪ ಇಬ್ಬರಿಗೂ ಈ ಮದುವೆ ಇಷ್ಟ ಇರಲ್ಲ, ಆದರೂ ಇಷ್ಟ ಇಲ್ಲ ಅಂತ ಅಂದ್ರೂ ಕೂಡ ಈ ಮದುವೆ ಮಾಡ್ಕೊಳ್ಳಬೇಕು, ಇಲ್ಲ ಅಂತಂದರೆ ಅಮ್ಮ ಎಲ್ಲೇನಾರ ಮಾಡ್ಕೊಬಿಡ್ತಾಳೋ ಅಂತ ಗಿರ್ಜಂಗೆ ಭಯ. ಹಾಗಾಗಿ ವಲ್ಲಭನ ರೆಡಿ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಮೀನಾ ಕೂಡ, ಮೀನಾ ಮತ್ತು ಚಿನ್ನು ಇಬ್ಬರು ಕೂಡ ಅಮೂಲ್ಯನ ರೆಡಿ ಮಾಡ್ತಿರ್ತಾರೆ. ಅಮೂಲ್ಯ ಗೆ ಹೇಳ್ತಿರ್ತಾರೆ, ನೀನೇನು ಅನ್ಕೋಬೇಡಮ್ಮ, ಆಗಿದ್ದೆಲ್ಲ ಒಳ್ಳೇದಕ್ಕೇನೆ ಆಯಿತಾ, ನೀನೇನು ಬೇಜಾರು ಮಾಡ್ಕೋಬೇಡ, ಈಗ ಆಗ್ತಿರೋದೆಲ್ಲ ಒಳ್ಳೇದಕ್ಕೇನೆ ಅಂತಲೇ ಅನ್ಕೋ. ಇನ್ನೊಂದು ಕಡೆ ಗಿರಿಜಾ ವಲ್ಲಭಗೆ ಹೇಳ್ತಿರ್ತಾರೆ, ನೀನು ಎಷ್ಟು ಅಂದವಾಗಿ ಕಾಣ್ತಿದ್ಯಾ ಕಂದ, ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಹೇಳ್ತಾರೆ. ಆದರೆ ವಲ್ಲಭಂಗೆ ಮುಖದಲ್ಲಿ ಯಾವುದೇ ರೀತಿ ನಗು ಆಗಲಿ ಒಂದು ಆಸೆ ಆಗಲಿ ಇರಲ್ಲ ಇಬ್ರಿಗೂ. ಆದರೂ ಕೂಡ ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯತೆ ಮದುವೆ ಆಗಲೇಬೇಕಾಗಿದೆ. ಇಲ್ಲಿ ಇದು ದೇವ್ರು ಮಾಡಿರೋ ನಿಶ್ಚಯ ಕಣೋ, ಮದುವೆ ಕಣೋ, ನೀನು ಏನು ಯಾರೇ ಏನೇ ತಡೆದ್ರೂ ಕೂಡ ಈ ಮದುವೆ ನಡೀತಿತ್ತು ಅಂತ ಅನಿಸುತ್ತೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಚಿನ್ನು ಅಮೂಲ್ಯಗೆ ಹೇಳ್ತಿರ್ತಾರೆ, ನೀನು ಒಂದು ಮಾಡಿದ ತಪ್ಪಿನಿಂದ ಇನ್ನೊಂದು ಒಳ್ಳೆಯದನ್ನ ಬಯಸ್ತಿದೆ, ಇದು ನೀನು ಅರ್ಥ ಮಾಡ್ಕೋ, ಇವರೆಲ್ಲರೂ ಕೂಡ ತುಂಬ ಒಳ್ಳೆಯವರು ಇವ್ರ ಮನೆ ಮನೆಯವರು ಅಂತ ಹೇಳ್ತಾರೆ. ಹಾಗೆ ಇಬ್ಬರನ್ನೂ ರೆಡಿ ಮಾಡಿಸ್ಕೊಂಡು ಕರ್ಕೊಂಬರ್ತಾರೆ ಅಮೂಲ್ಯ ಮತ್ತು ವಲ್ಲಭನ. ಆದರೆ ಅಮೂಲ್ಯ ಮತ್ತು ವಲ್ಲಭಗೆ ಇಬ್ಬರಿಗೂ ಕೂಡ ಈ ಮದುವೆ ಇಷ್ಟ ಇಲ್ಲ. ಆದರೆ ಅನಿವಾರ್ಯತೆಗೆ ಕಟ್ಟಿಬಿದ್ದು ಮದುವೆ ಆಗಲೇಬೇಕಾಗಿದೆ. ಇನ್ನೊಂದು ಕಡೆ ಗಿರಿಜಾ ಅವರು ಮದುವೆಗೆ ಎಲ್ಲ ಏರ್ಪಾಟನ್ನು ಕೂಡ ಮಾಡಿ ರೆಡಿ ಮಾಡಿ ನಿಲ್ಲಿಸುತ್ತಾರೆ. ಇಬ್ಬರು ಕೂಡ ಕೂತ್ಕೊಳ್ರಪ್ಪ ಅಂತ ಹೇಳ್ತಿರ್ತಾರೆ. ಕೂರಕ್ಕೆ ಇಬ್ರಿಗೂ ಕೂಡ ಸ್ವಲ್ಪನೂ ಇಷ್ಟ ಇರಲ್ಲ. ಆದರೂ ಕೂಡ ಒಲ್ಲದ ಮನಸ್ಸಿನಲ್ಲಿ ಇಬ್ಬರು ಕೂರ್ತಾರೆ. ಕೂತ್ಕೊಂಡು ಮುಂದಿನ ಒಂದು ಮಂತ್ರೋಪದೇಶವನ್ನು ಹೇಳ್ತಿರ್ತಾರೆ. ಇನ್ನೊಂದು ಕಡೆ ವಲ್ಲಭಗೆ ಮುಂದೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಈ ಥರ ಆಗ್ತಿದೆಯಲ್ಲ ನನ್ನ ಜೀವನದಲ್ಲಿ ಅಂತ ಹೇಳ್ಬಿಟ್ಟು ತುಂಬಾ ಇದು ಪುರೋಹಿತರು ಹಾರನ ಬದಲಾಯಿಸ್ಕೊಳ್ರಪ್ಪ ಅಂತ ಹೇಳ್ತಿರ್ತಾರೆ. ಆದರೂ ಕೂಡ ಪಾಪ ವಲ್ಲದ ಮನಸ್ಸಲ್ಲಿ ಇಬ್ಬರು ಕೂಡ ಹಾರನ ಬದಲಾಯಿಸ್ಕೊತಿರ್ತಾರೆ. ಹಾಗಾಗಿ ಗಿರಿಜಾ ಹಾಕಮ್ಮ ಹಾರನ ಅಂತ ಹೇಳ್ತಾರೆ. ಹಾಕಿಸ್ಕೋ ವಲ್ಲಭ ಅಂತ ಹೇಳ್ಬಿಟ್ಟು ವಲ್ಲಭನೇ ಮುಂದುವರಿಸ್ತಾರೆ. ಆಗ ವಲ್ಲಭಗೂ ನೀನು ತಗೊಳಪ್ಪ ಹಾರನ ಬದಲಾಯಿಸು ಅಂತ ಹೇಳ್ತಾರೆ. ಯಾರಿಗೂ ಕೂಡ ಗೊತ್ತಾಗ್ದಲೇ ಇರೋ ಹಾಗೆ ಗಿರಿಜಾ ಈ ಮದುವೆನ ಮಾಡಿಸ್ತಾ ಇದ್ದಾಳೆ ಅನ್ನೋದು ಇನ್ನೊಂದು ಕಡೆ. ಆದರೆ ಆದರೂ ಇಬ್ರಿಗೂ ಕೂಡ ಜೀವನ ಒಳ್ಳೇದಾಗಲಿ ಅನ್ನೋದೇ ಗಿರಿಜಾ ಕೈಯಲ್ಲಿ ಒಂದು ಒಳ್ಳೆ ಕಾರ್ಯ ಆಗಿರುತ್ತೆ. ಆಗ ಅಮ್ಮು ನೆನ್ಸ್ಕೊತಾ ಇರ್ತಾಳೆ, ಹಾಂ ನಾ ಆ ವಲ್ಲಭನ ಲವ್ ಮಾಡೋದ, ನೋ ಚಾನ್ಸ್, ನನ್ಗೆ ಅವ್ನು ಕಂಡ್ರೇ ಆಗಲ್ಲ, ನನಗೂ ಅವನಿಗಂತೂ ದುಶ್ಮನ್ ದುಶ್ಮನ್ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಹಾಂ ಪುರೋಹಿತರು ಮಾಂಗಲ್ಯನ ಪೂಜೆ ಮಾಡ್ರಪ್ಪ ಅಂತ ಹೇಳ್ಬಿಟ್ಟು ಒಂದು ಇಬ್ಬರು ಕೈಲಿ ನಮಸ್ಕಾರ ಮಾಡಿಸ್ಕೊಬನ್ನಿ ಅಂತ ಕರೀತಾರೆ. ಆಗ ತಾಳಿ ಕಟ್ಟೋ ಟೈಮ್ ಬಂದೇ ಬಿಡುತ್ತೆ. ವಲ್ಲಭ ತಾಳಿನ ತಗೊಂಡು ನೆನ್ಸ್ಕೊತಾ ಇರ್ತಾನೆ, ಹಿಂದೆ ಏನೇನು ನಡೆದಿತ್ತು ಅದನ್ನೆಲ್ಲ ನೆನ್ಸ್ಕೊತಾರೆ. ನಾನು ಏನು ಅವಳನ್ನ ಆ ಜಂಬದ ಕೋಳಿ ಮದುವೆ ಆಗೋದ, ನೋ ಚಾನ್ಸ್ ಯಪ್ಪ ಅಂತ ಇಬ್ಬರು ಮಾ ಹಳೇದನ್ನೆಲ್ಲ ನೆನ್ಸ್ಕೊತಿರ್ತಾರೆ. ನೀನು ಯಾವತ್ತಿದ್ರೂ ಶತ್ರು ಶತ್ರುನೇ ಕಣೋ, ನಿನಗೆ ಎಂಥವ್ಳು ಸಿಗಬೇಕು ಅಂತಂದರೆ ಯಾವಾಗಲೂ ಕಾಟ ಕೊಡ್ತಿರ್ತಾಳಲ್ಲ ಅಂಥವಳೇ ಸಿಗಬೇಕು. ಅಯ್ಯೋ ದೇವ್ರೇ, ನನಗಂತೂ ಬೇಡಪ್ಪ ನಿನ್ನಂಥ ಕುಳ್ಳಿ ನಿನ್ನಂಥ ಹಿಡಂಬಿ ನನಗಂತೂ ಹೆಂಡ್ತಿಯಾಗಿ ಸಿಗೋದೇ ಬೇಡ, ಏ ಹೋಗಲೋ ಹೋಗೋ ಅಂತ ಎಲ್ಲ ಆವಾಗ ಹಿಂದೆ ಎಲ್ಲ ಮಾತಾಡಿರ್ತಾರೆ. ನಿನ್ಗೆ ಎಂಥ ಗಂಡ ಸಿಗ್ತಾನೆ ನಾನು ನೋಡ್ತೀನಿ, ಕೊಡಿಲ್ಲ ಒಂದು ಫೋಟೋ ಒಂದು ಜೆರಾಕ್ಸು ಒಂದು ಕಾಪಿ ಮಾಡಿ ಇಟ್ಕೋತೀನಿ, ಎಂಥವ್ನು ಸಿಗ್ತಾನೆ ನಾನು ನೋಡ್ತೀನಿ ಅಂತ ಹೇಳ್ತಿರ್ತಾರೆ. ಹಾಂ ಹೌದು ಹೌದು, ನಿನ್ಗೆ ಎಂಥವ್ಳು ಸಿಗಬೇಕು ಗೊತ್ತಾ, ಪ್ರತಿ ಕ್ಷಣ ಪ್ರತಿ ನಿಮಿಷ ನಿಮಗೆ ನಿಂತ್ಕೊಳ್ಳೋಕ್ಕಾಗಬಾರ್ದು ಅಂತ ಹೆಂಡ್ತಿ ಸಿಗ್ಬೇಕಾ, ನಾಗವಲ್ಲಿ ಅಂತ ಹೆಂಡ್ತಿ ಸಿಕ್ಕಿ ನಿನಗೆ ಕಾಟ ಕೊಡೋಳು ಆಗಬೇಕು ಅಂತ ಶಾಪ ಹಾಕ್ತಿರ್ತಾಳೆ. ಅದನ್ನೆಲ್ಲರೂ ಕೂಡ ನೆನ್ಸ್ಕೊತಾ ಇರ್ತಾರೆ ಇಬ್ರು. ಆಗ ವಲ್ಲಭನ ಕಟ್ಟಪ್ಪ ತಾಳಿನ ಅಂತ ಹೇಳಿ ಗಿರಿಜಾ ಕಟ್ಟಿಸ್ತಾನೆ. ಆದರೂ ಅಮೂಲ್ಯ ತುಂಬಾ ಮನಸ್ಸಲ್ಲಿ ಬೇಜಾರು ಮಾಡ್ಕೋತಾ ಮಾಡಿಕೊಂಡು ಆ ತಾಳಿನ ಕಟ್ಟಿಸ್ಕೊಳ್ಳೇಬೇಕಾ ಅನ್ನೋ ಪರಿಸ್ಥಿತಿಯಲ್ಲಿ ಕಟ್ಟಿಸ್ಕೊಂಡು ಬಿಡ್ತಾಳೆ. ಅವರಿಬ್ಬರು ಮದುವೆನ ಯಾರಿಗೂ ಗೊತ್ತಾಗ್ದಲೇ ಇರೋ ಹಾಗೆ ಗಿರಿಜಾ ಒಂದು ಮದುವೆಯಲ್ಲಿ ಸಾಂಗವಾಗಿ ಮಾಡಿ ಮುಗಿಸ್ತಾರೆ. ಕೊನೆಗೂ ಅಮೂಲ್ಯ ಮತ್ತು ವಲ್ಲಭ ಇಬ್ಬರು ಕೂಡ ಮದುವೆ ಹಾಗೆ ಬಿಡ್ತಾರೆ. ಅಮೂಲ್ಯಗೆ ಅವಳು ಕನಸಲ್ಲೂ ಅಂದ್ಕೊಂಡಿರಲ್ಲ ನಾನು ವಲ್ಲಭನ ಜೊತೆ ಮದುವೆ ಆಗ್ತೀನಿ ಅಂತ. ಅಂತೂ ಕೊನೆಗೆ ಮದುವೆ ಆಗೇ ಬಿಡುತ್ತೆ. ಯಾರಿಗೂ ಗೊತ್ತಾಗ್ದಲೇ ಇರೋ ಹಾಗೆ ನಂದನ್ ಕುಮಾರ್ ಅವರು ಫೋನ್ ಮಾಡ್ತಾನೆ ಇರ್ತಾರೆ ಗಿರಿಜಾಗೆ. ಇದಿಷ್ಟು ಇವತ್ತಿನ ಕತೆ. ನಿಮ್ಮೆಲ್ರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.